ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೇಳಲಿರುವ ಕತೆ ಕೇವಲ ಚಲನಚಿತ್ರ ಲೋಕದ ಕುರಿತು ಮಾತ್ರವಲ್ಲ. ಇದು ಒಂದು ದುರಂತ, ಒಂದು ರಹಸ್ಯ, ಒಂದು ಪಾಠ. ಜಗತ್ತಿನ ಅತಿದೊಡ್ಡ ಕುಂಗ್-ಫು ತಾರೆ ಬ್ರೂಸ್ ಲೀ ಮತ್ತು ಅವನ ಮಗ ಬ್ರಾಂಡನ್ ಲೀ ಅವರ ಮರಣದ ಹಿಂದೆ ಇರುವ ಮರ್ಮವನ್ನು ತಿಳಿಯಲು ಇಂದು ನಾವು ಪ್ರಯತ್ನಿಸುತ್ತೇವೆ. 1940ರಲ್ಲಿ ಹುಟ್ಟಿದ ಬ್ರೂಸ್ ಲೀ ಹಾಂಗ್ ಕಾಂಗ್ ಮೂಲದವನು. ಬಾಲ್ಯದಲ್ಲಿಯೇ ಅವನಿಗೆ ಕುಂಗ್-ಫು ಮತ್ತು ಯೋಧಕಲೆಗಳ ಮೇಲೆ ಅಪಾರ ಆಸಕ್ತಿ. ಹಾಲಿವುಡ್ನಲ್ಲಿ ಅವನು ನಟಿಸಿದ ಕ್ಷಣದಿಂದಲೇ ಅವನ ಹೆಸರು ಜಗತ್ತಿನಾದ್ಯಂತ ಹರಡಿತು. ಎಂಟರ್ the dragon ಚಿತ್ರವು ಅವನನ್ನು ವಿಶ್ವದ ಅಂಗಳಕ್ಕೆ ಎಸೆದ ಕ್ಷಣವಾಗಿತ್ತು. ಅವನ ಶರೀರದ ಚುರುಕುತನ, ಹೊಡೆತದ ವೇಗ, ತತ್ವಗಳು ಇವೆಲ್ಲವೂ ಅವನನ್ನು ಅಜರಾಮರ ವ್ಯಕ್ತಿಯಾಗಿ ಮಾಡಿದವು. ಆದರೆ ಅವನು ಕೇವಲ ಹೋರಾಟಗಾರನಲ್ಲ, ಒಂದು ತತ್ವಜ್ಞಾನಿ, ಒಂದು ಚಿಂತಕ. ಅವನು ಹೇಳುತ್ತಿದ್ದ "ಬಿ ವಾಟರ್, my friends" ಅಂದರೆ ನೀರಿನಂತೆ ಬಾಳು, ಯಾವ ಪಾತ್ರೆಗೆ ಹೋದರೂ ಹೊಂದಿಕೊಳ್ಳು. ಆದರೆ ಈ ಮಹಾನ್ ವ್ಯಕ್ತಿಯ ಬದುಕು ಅಚ್ಚರಿಯಂತೆ ಅಂತ್ಯವಾಯಿತು. ಕೇವಲ 32 ವರ್ಷ ವಯಸ್ಸಿನಲ್ಲಿ 1973ರಲ್ಲಿ ಬ್ರೂಸ್ ಲೀ ಸಾವನ್ನಪ್ಪಿದನು. ಅಧಿಕೃತ ವರದಿಗಳು ಅವನಿಗೆ ತಲೆನೋವಿನ ಕಾರಣದಿಂದ ತೆಗೆದುಕೊಂಡ ಔಷಧದ ಪರಿಣಾಮವಾಗಿ ಬ್ರೇನ್ ಎಡೆಮಾ ಉಂಟಾಯಿತು ಎಂದು ತಿಳಿಸಿತು. ಆದರೆ ಜನತೆ ನಂಬಲಿಲ್ಲ. ಇಷ್ಟೊಂದು ಆರೋಗ್ಯವಾಗಿದ್ದ, ಪ್ರತಿದಿನ ತೀವ್ರ ಅಭ್ಯಾಸ ಮಾಡುತ್ತಿದ್ದ ವ್ಯಕ್ತಿ ಹಠಾತ್ತನೆ ಸಾವನ್ನಪ್ಪುವುದು ಜನರಿಗೆ ಅರ್ಥವಾಗಲಿಲ್ಲ. ಕೆಲವು ಜನರು ಅವನಿಗೆ ವಿಷ ಕೊಟ್ಟಿದ್ದಾರೆಂದು ಹೇಳಿದರು. ಇನ್ನೂ ಕೆಲವರು ಅವನು ಹಾಲಿವುಡ್ನ ಬಲಿಷ್ಠರೊಂದಿಗೆ ಶತ್ರು ಮಾಡಿಕೊಂಡಿದ್ದನೆಂದು ನಂಬಿದರು. ಇನ್ನೂ ಕೆಲವರು ಬ್ರೂಸ್ ಲೀ ತನ್ನ ಕುಂಗ್-ಫು ರಹಸ್ಯಗಳನ್ನು ಬಿಚ್ಚಿಟ್ಟಿದ್ದಕ್ಕಾಗಿ ಇದು ಪ್ರತೀಕಾರ ಎಂದು ಹೇಳಿದರು. ಯಾವುದು ಸತ್ಯ ಎಂಬುದು ಇಂದಿಗೂ ಮಸುಕಾಗಿಯೇ ಉಳಿದಿದೆ. ಅವನ ಸಾವಿನಿಂದ ಕೇವಲ 20 ವರ್ಷಗಳ ಬಳಿಕ ಒಂದು ದುರಂತ ಅವನ ಮಗನ ಬದುಕನ್ನು ಕಿತ್ತುಕೊಂಡಿತು. ಬ್ರಾಂಡನ್ ಲೀ ತನ್ನ ತಂದೆಯ ಕನಸುಗಳನ್ನು ಮುಂದುವರೆಸಲು ಹೊರಟಿದ್ದನು. ಅವನಿಗೂ ನಟನೆಯ ಮೇಲೆ ಅಪಾರ ಆಸಕ್ತಿ. ಹಾಲಿವುಡ್ನಲ್ಲಿ ತನ್ನದೇ ಆದ ಹೆಜ್ಜೆ ಗುರುತು ಬಿಡಲು ಅವನು ಹೋರಾಟ ಮಾಡುತ್ತಿದ್ದ. 1993ರಲ್ಲಿ the crow ಎಂಬ ಚಲನಚಿತ್ರದ ಚಿತ್ರೀಕರಣ ನಡೆಯುತ್ತಿತ್ತು. ಆ ಸಿನಿಮಾ ಅವನ ಬದುಕನ್ನು ಬದಲಾಯಿಸಬೇಕಾಗಿತ್ತು. ಆದರೆ ಅದು ಅವನ ಬದುಕನ್ನೇ ಕಿತ್ತುಕೊಂಡಿತು. ಚಿತ್ರೀಕರಣದ ಒಂದು ದೃಶ್ಯದಲ್ಲಿ ಹೀರೋ ಮೇಲೆ ಗುಂಡು ಹಾರಿಸುವ ಸನ್ನಿವೇಶವಿತ್ತು. ಬಳಸಬೇಕಾದ ಬಂದೂಕು ಕೇವಲ ಖಾಲಿ ಕಾರ್ಟ್ರಿಡ್ಜ್ಗಳೊಂದಿಗೆ ಇರಬೇಕಾಗಿತ್ತು. ಆದರೆ ಅಲ್ಲಿ ಏನೋ ಗಂಭೀರ ತಪ್ಪು ನಡೆದಿದೆ. ಬಂದೂಕಿನಿಂದ ಹೊರಟ ಗುಂಡು ನಿಜವಾಗಿಯೇ ಅವನ ಎದೆಗೆ ತಗುಲಿತು. ತಕ್ಷಣವೇ ಆಸ್ಪತ್ರೆಗೆ ಕರೆದೊಯ್ಯಲಾಯಿತಾದರೂ ಬ್ರಾಂಡನ್ ಲೀ ತನ್ನ ಪ್ರಾಣ ಕಳೆದುಕೊಂಡನು. ಆ ದಿನ ಹಾಲಿವುಡ್ ನಿಂತು ಕಣ್ಣೀರಿಟ್ಟಿತು. ಜನರಲ್ಲಿ ಒಂದೇ ಮಾತು, ಇದು ಕೇವಲ ಅಪಘಾತವೇ ಅಥವಾ ಲೀ ಕುಟುಂಬದ ಮೇಲೆ ಯಾವುದೋ ಶಾಪವೋ? ಅವನ ತಂದೆಯಂತೆ ಮಗನೂ ತನ್ನ ಕನಸುಗಳ ಮಧ್ಯದಲ್ಲೇ ಬದುಕನ್ನು ಕಳೆದುಕೊಳ್ಳುವುದು ಜನರಿಗೆ ಅರ್ಥವಾಗಲಿಲ್ಲ. ಅಷ್ಟು ದೊಡ್ಡ ತಾರೆಗಳ ಜೀವನಕ್ಕೆ ಅಂತ್ಯವಾದರೂ ಅವನ ಕಲೆಯು ಬದುಕಿತ್ತು.
ಇಂದಿಗೂ ಬ್ರೂಸ್ ಲೀ ಮತ್ತು ಬ್ರಾಂಡನ್ ಲೀ ಅವರ ಮರಣಗಳು ರಹಸ್ಯವೇ. ವೈದ್ಯಕೀಯ ವರದಿಗಳು, ತನಿಖಾ ದಾಖಲೆಗಳು ಇದ್ದರೂ ಜನರ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಉಳಿದಿವೆ. ಏಕೆಂದರೆ ಕೆಲ ಸತ್ಯಗಳನ್ನು ಕಾಗದದಲ್ಲಿ ಬರೆಯಲಾಗುವುದಿಲ್ಲ, ಅವುಗಳ ಉತ್ತರಗಳು ಇತಿಹಾಸದ ಮಸುಕಾದ ಪುಟಗಳಲ್ಲಿ ಕಳೆದು ಹೋಗುತ್ತವೆ. ಆದರೆ ಈ ಕಥೆಯು ನಮಗೆ ಕಲಿಸುವ ಪಾಠ ಏನು? ಬ್ರೂಸ್ ಲೀ ತನ್ನ ಜೀವನದಲ್ಲಿ ಹೇಳಿದ ಮಾತೇ ಇದಕ್ಕೆ ಉತ್ತರ. Be water, my friend. ನೀರು ಯಾವ ಪಾತ್ರೆಗೆ ಹೋದರೂ ಹೊಂದಿಕೊಳ್ಳುತ್ತದೆ, ಯಾವ ಅಡೆತಡೆ ಬಂದರೂ ಹರಿದು ಹೋಗುತ್ತದೆ. ಜೀವನವೂ ಹಾಗೇ. ಅದು ಎಷ್ಟೇ ಶಕ್ತಿಶಾಲಿಯಾಗಿರಲಿ, ಕ್ಷಣದಲ್ಲೇ ಬದಲಾಗಬಹುದು. ಆದರೆ ಒಬ್ಬನು ಬಿಟ್ಟು ಹೋಗುವ ಕಲೆ, ತತ್ವ, ಸೇವೆ ಅವೇ ಶಾಶ್ವತ. ಬ್ರೂಸ್ ಲೀ ಹಾಗೂ ಬ್ರಾಂಡನ್ ಲೀ ಅವರ ದೇಹ ಇಂದು ನಮ್ಮ ನಡುವೆ ಇಲ್ಲ, ಆದರೆ ಅವರ ಜೀವನದ ತತ್ವ, ಅವರ ಕಲೆಯ ಪ್ರಭಾವ ಇಂದಿಗೂ ಕೋಟ್ಯಂತರ ಜನರ ಹೃದಯದಲ್ಲಿ ಜೀವಂತವಾಗಿದೆ. ಅವರು ನಟಿಸಿದ ಸಿನಿಮಾಗಳು, ಬರೆದ ತತ್ವಗಳು, ತೋರಿಸಿದ ಶಿಸ್ತು ಇವೆಲ್ಲವೂ ಇನ್ನೂ ನಮಗೆ ಪ್ರೇರಣೆಯಾಗಿದೆ. ಹೀಗಾಗಿ ಸ್ನೇಹಿತರೆ, ಲೀ ಕುಟುಂಬದ ಕತೆ ಒಂದು ದುರಂತವಾಗಿದ್ದರೂ ಅದು ನಮಗೆ ಕಲಿಸುವ ಪಾಠ ಅತಿ ದೊಡ್ಡದು. ಜೀವನ ಕೇವಲ ದೀರ್ಘವಾಗಿದ್ದರಿಂದ ಮಹತ್ವದ್ದಲ್ಲ, ಅದು ಎಷ್ಟು ಪ್ರಭಾವ ಬೀರಿತು ಎಂಬುದೇ ಮಹತ್ವದ್ದು. ಇವರಿಬ್ಬರ ಸಾವಿನ ರಹಸ್ಯ ಇಂದಿಗೂ ಉತ್ತರಿಸದ ಪ್ರಶ್ನೆಯಾಗಿದ್ದರೂ ಅವರ ಜೀವನದ ಬೆಳಕು ಎಂದಿಗೂ ಆರದು. ಅಂತಿಮ ಮಾತು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತಷ್ಟು ಇಂತಹ ಕುತೂಹಲಕರ ಕತೆಗಳನ್ನು ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.